ಸರ್ವೇ ಭವಂತು ಸುಖಿನಃ. ಇಂದಿನ ಭವಿಷ್ಯವನ್ನು ನೋಡೋಣ. ಇಂದು ಶ್ರೀ ವಿಶ್ವಾವಸುನಾಮ ಸಂವತ್ಸರದಲ್ಲಿ ಅಕ್ಷಯ ತದಿಗೆ. ಇಂದು ರೋಹಿಣಿ ನಕ್ಷತ್ರ. ಇದು ಒಂದು ವಿಶೇಷ. ರೋಹಿಣಿ ನಕ್ಷತ್ರದಲ್ಲಿ ಚಂದ್ರ ಉಚ್ಚ. ರೋಹಿಣಿ ಕೃಷ್ಣನ ಜನ್ಮ ನಕ್ಷತ್ರ ಕೂಡ. ಹಾಗಾಗಿ ಇಂದು ಅತ್ಯಂತ ಶುಭವಾದಂತಹ ದಿವಸ. ಇಂದು ಮದುವೆ ಇತ್ಯಾದಿ ಕಾರ್ಯಗಳಿಗೆ ಯಾವುದೇ ಶುಭ ಕಾರ್ಯಕ್ಕಾದರೂ ಕೂಡ ಮುಹೂರ್ತ ನೋಡುವ ಅವಶ್ಯಕತೆಯೇ ಇಲ್ಲ. ಇಂದಿನ ಫಲವನ್ನು ನೋಡೋಣ ಬನ್ನಿ. ಇಂದು ವೃಷಭ, ಕರ್ಕ, ಧನು, ವೃಶ್ಚಿಕ ಹಾಗೂ ಮೀನ ಈ ರಾಶಿಗಳಿಗೆ ಅತ್ಯುತ್ತಮ ಫಲ. ಮನಸ್ಸಿಗೆ ಅತಿ ಹೆಚ್ಚಿನ ನೆಮ್ಮದಿ, ಸಂತೋಷ, ಎಲ್ಲ ಕಡೆಯಿಂದಲೂ ಆತ್ಮವಿಶ್ವಾಸ ಪ್ರಾಪ್ತಿ, ಬೇರೆಯವರಿಂದ ಒಳ್ಳೆಯ ಸಹಕಾರ ಪ್ರಾಪ್ತಿಯಾಗುತ್ತೆ. ನೀವು ಏನೇ ಕೆಲಸ ಮಾಡಿದರೂ ಕೂಡ ಇಂದು ಜಯವನ್ನು ಪಡೆಯಬಹುದು. ಇಂದು ಒಂದೇ ದಿನ ನಾಳೆ ಹೀಗಿರುತ್ತೆ ಅಂತ ತಿಳ್ಕೊಳ್ಳಬೇಡಿ. ಇಂದಿನ ರಾಶ್ಯಧಿಪತಿ ಶುಕ್ರ ಮತ್ತು ನಕ್ಷತ್ರದ ಅಧಿಪತಿ ಚಂದ್ರ. ಹೀಗಾಗಿ ಇಂದು ಮಿತ್ರತ್ವಗಳಲ್ಲಿ ಸ್ವಲ್ಪ ಹೆಚ್ಚೇ ಇಮೋಷನಲ್ ಆಗುವಂತಹ ಸಾಧ್ಯತೆ ಇರುತ್ತೆ ಇವತ್ತು ಒಂದು ದಿವಸ. ಮತ್ತೆ ಇಂದು ಮಿಥುನ, ಸಿಂಹ, ತುಲ ಹಾಗೂ ಕುಂಭ ಈ ರಾಶಿಗಳಿಗೆ ವಿಷಮ ಫಲ. ಅಂದರೆ ನಿಮ್ಮ ಭಾವನೆಗಳು ಸ್ವಲ್ಪ ಜಾಸ್ತಿನೇ ಏರುಪೇರಾಗತ್ತೆ. ಚಂದ್ರ ಉಚ್ಚ, ರೋಹಿಣಿಯಲ್ಲಿ ಚಂದ್ರ ಉಚ್ಚ, ಆದ್ದರಿಂದ ಭಾವನೆಗಳು ಇವತ್ತು ಅತಿ ಹೆಚ್ಚು ಕ್ಲೇಶವನ್ನು ಕೊಡುವಂತಹ ಸಾಧ್ಯತೆ ಇರುತ್ತೆ. ಆದ್ದರಿಂದ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಬೇಕು, ಇಮೋಷನಲ್ ಆಗಿ ಯೋಚನೆ ಮಾಡಬಾರದು. ಕಾರ್ಯಕ್ಷೇತ್ರದಲ್ಲಿ ಈ ರೀತಿ ನೀವು ಯಶಸ್ಸನ್ನು ಪಡೆಯಬಹುದು. ಇಂದು ಯಾವುದೇ ಮುಖ್ಯವಾದಂತಹ ನಿರ್ಧಾರಗಳನ್ನು ಮಾಡಬೇಡಿ. ನಾಳೆ ತನಕ ಕಾದರೆ ಅತಿ ಹೆಚ್ಚಿನ ಒಳ್ಳೆಯ ಫಲವನ್ನು ನೀವು ನೋಡಬಹುದು. ಮೇಷ, ಕನ್ಯಾ ಹಾಗೂ ಮಕರ ಈ ಮೂರು ರಾಶಿಗಳಿಗೆ ಮಿಶ್ರ ಫಲ. ಸಂಸಾರಕ್ಕೆ ಸಂಬಂಧಿಸಿದಂತಹ ಭಾವನೆಗಳಿಗೆ ಸಂಬಂಧಿಸಿದಂತಹ ಬಂಧಗಳಲ್ಲಿ ಇಂದು ಮನಸ್ಸಿಗೆ ನೆಮ್ಮದಿಯನ್ನು ಕಾಣುತ್ತೀರಿ. ಭಾವನೆಗಳಿಗೆ ಸಂಬಂಧವಿಲ್ಲದಂತಹ ಬಂಧಗಳಲ್ಲಿ ಮನಸ್ಸಿಗೆ ಸ್ವಲ್ಪ ಕ್ಲೇಶವಾಗಬಹುದು. ಮುಖ್ಯವಾದಂತಹ ಕೆಲಸಗಳಲ್ಲಿ ತೊಂದರೆ ಒಡಕುಗಳು ಬರಬಹುದು. ಕಾರ್ಯಕ್ಷೇತ್ರಕ್ಕೆ ನಿಮ್ಮ ಮನೆಯ ಜವಾಬ್ದಾರಿ ಅಡ್ಡ ಬರಬಹುದು. ಆದ್ದರಿಂದ ಇಂದು ಸರಿಯಾದ ರೀತಿಯಲ್ಲಿ ಎಲ್ಲವನ್ನು ನಿಭಾಯಿಸಿಕೊಂಡು ಹೋಗಬೇಕು. ಬಿಸ್ನೆಸ್ ಅಲ್ಲಿರೋರಿಗೆ ಇಂದು ಕಾರ್ಯಕ್ಷೇತ್ರದಲ್ಲಿ ಯಶಸ್ಸು, ಆದರೆ ಮಿತ್ರತ್ವದಲ್ಲಿ ಸಂಸಾರದಲ್ಲಿ ಸ್ವಲ್ಪ ಕಿರಿಕಿರಿ ಇರುತ್ತೆ. ನಾಳೆ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಶುಭಮಸ್ತು. ಶ್ರೀಕೃಷ್ಣ ವಿಜಯತೆ.